Welcome back to my channel. Hi, hello, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಕೂಡ ಮಸ್ತ್ ಅದನ್ನ ನೋಡ್ರಿ. ಬನ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತು ಏನಾತಪ್ಪ ಅಂತ ಹೇಳಿದ್ರೆ, ಕ್ಯಾಲೆಂಡರ್ನಾಗೆಲ್ಲ ನಿನ್ನೆನ ಸಂಕಷ್ಟಿ ಅಂತ ಕೊಟ್ಟಿದ್ರಿಂದ, ಸೊ ನಾನು ನಿನ್ನೆನ ಏನು ಮಾಡಿದೆ ಅಂತ ಹೇಳಿದ್ರೆ, ನಾನು ಯಾವಾಗಲೂ ಹೆಂಗೆ ತಲೆ ಸ್ನಾನ ಮಾಡಿ ಸ್ನಾನ ಪೂಜೆ ಎಲ್ಲ ಮಾಡ್ಕೊತೇನೋ, ಸೊ ಗಣೇಶಗೆ ಹೆಂಗೆ ಪೂಜೆ ಮಾಡ್ತೇನೋ ಹಂಗೆ ಪೂಜೆ ನೆನ್ನೆ ಮಾಡಿಬಿಟ್ಟಿದ್ದೆ. ಬಟ್ ಸಾಯಂಕಾಲ ಏನಾಯ್ತು, ಹಿಂಗೆ ಗ್ರೂಪಲ್ಲಿ ಮೆಸೇಜ್ ಹಾಕಿಲ್ಲ, ಇವತ್ತಿಲ್ಲ ನಾಳೆ ಐತಿ ಸಂಕಷ್ಟಿ ಅಂತ ಹೇಳಿದ್ರು. ಅಂದ್ರೆ ಹುಣ್ಣಿಮೆ ಆಗಿ 3 ದಿನಕ್ಕೆ, 4 ದಿನಕ್ಕೆ, ಹಿಂಗೆ 5 ದಿನಕ್ಕೆ ಒಂದೊಂದ್ಸಲ ಬರ್ತಾ ಇರ್ತೈತಿ. ಬಟ್ ಈ ಸಲ 5 ದಿನಕ್ಕೆ ಅಂದಿದ್ದಕ್ಕೆ ಮಂಗಳವಾರ ಅಂಗಾರಕ ಅಂತ ಹೇಳಿ ಇವತ್ತೈತಂತ ಸಂಕಷ್ಟಿ. ಹಂಗಾಗಿ ಮತ್ತೆ ಇವತ್ತ ಎಲ್ಲ ತೊಳೆದು ಎಲ್ಲ ಸ್ನಾನ ಮಾಡಿ, ಇವತ್ತು ಅದರಲ್ಲೂ ಮಂಗಳವಾರ ಅಂತ ಹೇಳಿದ್ರೆ ಅಂಗಾರಕ. ಸೊ ಇವತ್ತಿನ ದಿನ ಬಹಳ ಶ್ರೇಷ್ಠ. ಒಂದು ವರ್ಷದಲ್ಲಿ ತಿಂಗಳಿಗೆ ಒಂದ್ಸಲ ಬರುತ್ತಲ್ಲ ಸಂಕಷ್ಟಿ, ಅದು ಮಾಡೋದಕ್ಕಿಂತ ಹೆಚ್ಚಾಗಿ ಈ ಮಂಗಳವಾರ ಬರೋ ಈ ಸಂಕಷ್ಟಿ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಅನ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅಂಗಾರಕ ಅನ್ನೋ ಒಂದು ಮಾತು ಹೇಳ್ತಾರೆ. ಸೊ ಅಂಗಾರಕ ಸಂಕಷ್ಟಿ ಚಲೋ ದಿನ ಬಂದೈತ್ರಿ ಇವತ್ತು. ಹಂಗಾಗಿ ನಾನು ಕೂಡ ಸ್ನಾನ ಪೂಜೆ ಆದಷ್ಟು ಮಂಗಳವಾರ ಬಂದಾಗೆಲ್ಲ ನಾನು ಉಪವಾಸನ ಮಾಡೋದು. ಹಾಗಾಗಿ ಅದು ಗೊತ್ತಾಗ್ಲಿಲ್ಲ, ನೆನಪ ಬರ್ಲಿಲ್ಲ ಬೆಳಗ್ಗೆ, ಬಟ್ ದೋಸೆ ತಿಂದ್ಬಿಟ್ಟಿದ್ದೆ. ಹಂಗಂದು ಮತ್ತೆ ಇನ್ನೇನು ನಾವೇನು ಪೂಜೆ ಅಂತ ಹೇಳಿದ್ರೆ ಉಪವಾಸ ಅಂತ ಏನು ಮಾಡಲ್ಲ, ಬಟ್ ಮಧ್ಯಾಹ್ನ ಒಂದು ಟೈಮ್ ಬಿಟ್ಬಿಡೋಣ ಅನ್ನೋ ಕಾರಣಕ್ಕೆ ಮಧ್ಯಾಹ್ನ ಊಟ ಬಿಟ್ಟೇನಿ. ಈಗ 8 ಗಂಟೆಗೆ ಮಹಾಮಂಗಳಾರತಿ ಇರ್ತೈತಿ. ಸೊ ಮಹಾಮಂಗಳಾರತಿಗೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಕೈಗೆ ಎಲ್ಲ ಮುಗ್ದು ದರ್ಶನ ಮಾಡ್ಕೊಂಡು ಪ್ರಸಾದ ತಗೊಬಂದು ಆಮೇಲೆ ನೈಟ್ ಊಟ ಮಾಡೋಣ ಅಂತ ಮಾಡೀನಿ. ಹಂಗಾಗಿ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ರೊಟ್ಟಿ ಮಾಡಂಗಿಲ್ಲ ಅಂತ ಚಪಾತಿ ಮಾಡಾಕತ್ತೀನಿ. ಮತ್ತೊಂದು ಸೋರೆಕಾಯಿ ಐತಿ, ಸೋರೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡಿ, ಅನ್ನ ಸಾಂಬಾರು ಅಂತೂ ಮಾಡಿದ್ದೈತಿ ಮಧ್ಯಾಹ್ನ. ಸೊ ಅದಾಗ್ತತಿ. ಈಗ ಚಪಾತಿ ಪಲ್ಯ ಮಾಡಿಟ್ಟು ದೇವಸ್ಥಾನಕ್ಕೆ ಹೋದ್ರಾತು ಅಂತ ಹೇಳಿ ಪಲ್ಯ ಮಾಡಕ್ಕೆ ರೆಡಿ ಮಾಡೇನ್ರಿ. ಸೊ ರಾಜು ಇನ್ನೂ ಬಂದಿಲ್ಲ. ಸೊ ಬಂದ ತಕ್ಷಣ ಅವ್ರಿಗೊಂದು ಕಪ್ ಟೀ ಮಾಡಿಕೊಟ್ಟು ಪಲ್ಯ ಮಾಡಿಟ್ಟು ನಾನು ದೇವಸ್ಥಾನಕ್ಕೆ ಹೋಗ್ಬೇಕಂತ ಮಾಡೀನಿ. ಸೊ ಬರ್ರಿ, ಈಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಡುಗೆ ಮಾಡ್ಕೊತಾನ. ಸೊ ಈ ವ್ಲಾಗ್ ನಿಮ್ಗೆ ಏನಾರು ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ರಿ. ಮತ್ತೆ ಯಾರಾದ್ರೂ ಹೊಸಬ್ರು ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅದೇ ಈಗ ಅಡುಗೆ ಎಲ್ಲ ಮುಗಿಸ್ಬಿಟ್ರೆ ಫಸ್ಟು 8 ಗಂಟೆಗೆಲ್ಲ 7:30ಗೆಲ್ಲ ಊಟ ಮಾಡ್ತಾರಲ್ಲ ರಾಜು, ಹಾಗಾಗಿ ಫಸ್ಟ್ ಅಡುಗೆ ಮಾಡಿಟ್ಬಿಡೋಣ. ಪಲ್ಯ ಮಾಡಿಟ್ಬಿಟ್ರೆ ಅವ್ರು ಬಂದಮೇಲೆ ಟೀ ಕುಡ್ಕೊಂತ ಮಾತಾಡ್ಕೊಂತ ಕುಂತ್ಬಿಡ್ತೇವಲ್ಲ, ಮತ್ತು ಅಲ್ಲೇ 7 ಗಂಟೆ 7:15 ಆಗ್ಬಿಡ್ತೈತಿ. ಸೊ ಅದ್ರ ಮೇಲೆ ನಾನು ಅಡುಗೆ ಮಾಡಕ್ಕೆ ನಿಂತ್ರೆ ಅಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅಂತ ಹೇಳಿ ಫಸ್ಟು ಈವ್ನಿಂಗೆಲ್ಲ ಮುಖ ಗಿಖ ತೊಳ್ಕೊಂಡು ದೀಪ ಗೀಪ ಎಲ್ಲ ಹಚ್ಚಿ, ಅದಾದಮೇಲೆ ಫಸ್ಟ್ ಒಂದು ಕಪ್ ಟೀ ಮಾಡ್ಕೊಳ್ಳೋಣ ಅಂತ ಅನ್ಕೊತೀನಿ ಯಾವಾಗ್ಲೂ. ಫಸ್ಟ್ ಅವರು ಬರಲಿ, ಆಮೇಲೆ ಒಟ್ಟಿಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟು ಪಲ್ಯಕ್ಕೆಲ್ಲ ಹೆಚ್ಕೊಂಬಿಡೋಣ. ಪಲ್ಯ ಗಿಲ್ಲೆ ರೆಡಿ ಮಾಡಿಟ್ಟು ಆಮೇಲೆ ಟೀಗಿಟ್ರಾಯ್ತು ಅಂಥೇಳಿ ಏನು ಮಾಡೋದು ಅಡುಗೆ ಅಂತ ಅನ್ಕೊತಾ ಇದ್ದೆ. ಸೊ ಮಂಗಳವಾರ ಆಗಿದ್ದರಿಂದ ರೊಟ್ಟಿ ಮಾಡಲ್ಲಲ್ಲ ನಾವು. ಸೊ ಹಂಗಾಗಿ ಚಪಾತಿ ಹಿಟ್ಟು ಕಲಸಿಟ್ಟೆ. ಫಸ್ಟು ಚಪಾತಿ ಹಿಟ್ಟು ಕಲಸಿಟ್ಟು ಆಮೇಲೆ ಸೋರೆಕಾಯಿ ಇತ್ತು. ಸೊ ನಂದು ಅದು ರೊಟ್ಟಿಗೆ ಟೇಸ್ಟ್ ಅಂತ ಅನ್ಸಂಗಿಲ್ಲ ಅದು ನಮ್ಗೆ. ನಮ್ಮ ಕಡೆ ಅದು ಸಿಗೋದು ಇಲ್ಲ ಬಿಡ್ರಿ ಹೇಳ್ಬೇಕಂತ ಹೇಳಿದರೆ. ಇಲ್ಲಿ ಬಂದಮೇಲೆ ನಾ ವೆರೈಟಿ ವೆರೈಟಿ ತರಕಾರಿ ನೋಡಿರೋದು. ಹಾಗಾಗಿ ಅದಿತ್ತಲ್ಲ ಅಂಥೇಳಿ ಅದನ್ನ ಹೆಚ್ಕೊಂಡು ಫಸ್ಟ್ ಪಲ್ಯ ಮಾಡ್ಕೊಬಿಡೋಣ. ಪಲ್ಯ ಒಂದು ಮಾಡಿಟ್ಬಿಟ್ರೆ ಅಷ್ಟ್ರಾಗ ರಾಜು ಬಂದುಬಿಡ್ತಾರೆ, ಅದಾದಮೇಲೆ ಟೀ ಮಾಡಿದ್ರೆ ಆಯ್ತು ಅಂಥೇಳಿ ಫಸ್ಟ್ ಅದು ನೀಟಾಗಿ ಸಣ್ಣಗೆ ಹೆಚ್ಕೊತ ಇದ್ದೆ ನೋಡಿರಿ ಫಸ್ಟಿಗೆ. ಈಗ ನಮ್ಗೆ ಏನಂತ ಹೇಳಿದ್ರೆ ಬೆಳಗ್ಗೆ ತಿಂಡಿ ಒಂದು ಮತ್ತು ನೈಟ್ ಊಟ ಒಂದು. ಮಧ್ಯಾಹ್ನ ಅವ್ರು ಅಲ್ಲೇ ಊಟ ಮಾಡ್ಕೊಬಿಡ್ತಾರೆ ಆಫೀಸಲ್ಲೇ. ಸೊ ನಂಗೆ ಮಧ್ಯಾಹ್ನ ನಾನು ಮಧ್ಯಾಹ್ನದ ಅಡುಗೆನೇ ಕಡಿಮೆ ನಂದು. ಅವರು ಸ್ಯಾಟರ್ಡೆ ಸಂಡೇ ಮನೆಗಿದ್ದಾಗ ಮಾತ್ರ ನಾನು ಮಧ್ಯಾಹ್ನ ಅಡುಗೆ ಮಾಡೋದು. ಇನ್ನು ಡೈಲಿ ಅಂತ ಹೇಳಿದರೆ ಈಗ ನೈಟ್ ಏನಾದ್ರು ಮಾಡಿರ್ತೀನಿ, ಮಿಕ್ಕಿರ್ತತಿ ಸಾಂಬಾರು ಏನಾದ್ರು ಪಲ್ಯ ಏನಾದ್ರು ಮಿಕ್ಕಿರ್ತತಿ. ಸೊ ನನಗೊಬ್ಬಳಿಗೆ ಏನು ಮಾಡ್ಕೊಳ್ಳೋದು ಅಂತೇಳಿ ಬೆಳಗ್ಗೆ ತಿಂಡಿಗೆ ಏನು ಮಾಡಿರ್ತೀನಿ, ಈಗ ದೋಸೆ ಮಾಡಿದರೆ ದೋಸೆ, ಇಡ್ಲಿ ಮಾಡಿದರೆ ಇಡ್ಲಿ. ಸೊ ಆ ಥರ ಏನಾದ್ರು ಮಾಡಿದಾಗ ಹಾಗೆ ಬಿಟ್ಕೊಂಬಿಟ್ಟಿರ್ತೀನಿ, ಅದನ್ನೇ ತಿಂದ್ಬಿಡೋಣ ಅಂತ ಹೇಳಿ. ಸೊ ಹಾಗಾಗಿ ನಾನು ಮಂಗಳವಾರ ದಿನ ತಿಂಡಿಗೆ ಬೆಳಗ್ಗೆ ದೋಸೆನೇ ಮಾಡಿದ್ದೆ. ಹಾಂ, ಮಧ್ಯಾಹ್ನನೂ ಕೂಡ ದೋಸೆನೇ ಮಾಡ್ಕೊಂಡು ತಿಂದೆ. ಸೊ ದೋಸೆ ಮಾಡಿದ್ನಲ್ಲ ಅಂಥೇಳಿ ದೋಸೆ ಎಲ್ಲ ಮಾಡ್ಕೊಂಡು ತಿಂದೆ. ಮಧ್ಯಾಹ್ನನೂ ಕೂಡ ದೋಸೆನೇ ತಿಂದ್ನಲ್ಲ, ಹಾಗಾಗಿ ಮಧ್ಯಾಹ್ನದ ಅವಶ್ಯಕತೆ ಇರಲಿಲ್ಲ ಅಡುಗೆದು. ಅದಾದಮೇಲೆ ಇನ್ನು ಸಂಜೆಗೆಲ್ಲ ಅಡುಗೆ ಅಂಥೇಳಿ ಎಲ್ಲ ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೆ ನೋಡಿರಿ. ನಮ್ಗೆ ಈಗ ಏನಾಕತಿ, ಮನ್ಯಾಗ ಭಾಳ ಜನ ಇದ್ರೆ ಮಾಡ್ಕೋಬೇಕಂತ ಅನಿಸ್ತತಿ, ಒಬ್ಬೊಬ್ಬರೇ ಇದ್ರನ್ನ ಬ್ಯಾಸರ ಆಗ್ಬಿಡ್ತೈತಿ ಮಾಡ್ಕೊಳಕ್ಕೆ. ಅಯ್ಯೋ ಒಬ್ರಿಗೆ ಏನು ಮಾಡ್ಕೊಳ್ಳೋದು ಬಿಡು, ಏನಿರುತ್ತೆ ತಿನ್ಕೊಳ್ಳೋಣ ಅಂತ ಹೇಳಿ ಬೆಳಗ್ಗೆ ದೋಸೆ ಮಾಡಿದ್ನಲ್ಲ, ಅದು ಹಿಂದಿನ ದಿನದ ಸಾಂಬಾರಿತ್ತು. ಬೆಳಗ್ಗೆ ಚಟ್ನಿ ಮಾಡಿದ್ದೆ. ಅದೇ ನಂಗೆ ಚಟ್ನಿ ಜಾಸ್ತಿ ತಿನ್ನೋಕೆ ಇಷ್ಟಪಡಲ್ಲ, ನಂಗೆ ಪಲ್ಯ ಆದ್ರೆ ದೋಸೆ ಇಷ್ಟ ಆಗ್ತತಿ. ಇಲ್ಲಾಂದ್ರೆ ಚಟ್ನಿಗಳಂತೂ ಏನಾರ ಮಾಮೂಲಿ ಇದ್ದೇ ಇರ್ತವೆ, ಕೆಂಪು ಚಟ್ನಿ, ಕರಿಂಡಿ ಅವೆಲ್ಲ ಭಾಳ ರುಚಿ ಅಂತ ಅನಿಸ್ತತಿ ದೋಸೆಗೆ. ಹಾಗಾಗಿ ಒಟ್ಟಲ್ಲಿ ಚಟ್ನಿನೇ ಬೇಕು, ಕಾಯಿ ಚಟ್ನಿ ಅಂತ ಏನಿಲ್ಲ. ಹಾಗಾಗಿ ಹಿಂದಿನ ದಿನ ಏನು ಸೌತೆಕಾಯಿ ಸಾಂಬಾರು ಮಾಡಿದ್ನಲ್ಲ, ಭಾಳ ಚಲೋ ಆಗಿತ್ತು ಅಂಥೇಳಿ ಚಟ್ನಿನೇ ಏನು ಮಾಡಬೇಡ, ದೋಸೆಗೆ ಅದನ್ನೇ ಹಚ್ಕೊಂಡು ತಿಂದ್ರಾಯ್ತು ಅಂತ ಅಂದಿದ್ರು ರಾಜು. ಹಾಗಾಗಿ ಸೊ ದೋಸೆಗೆ ಅದೇ ಇತ್ತಲ್ಲ, ಅದನ್ನೇ ತಿಂದ್ಬಿಟ್ಟಿದ್ದೆ. ಮಧ್ಯಾಹ್ನ ಚಟ್ನಿ, ಕೆಂಪು ಚಟ್ನಿ ಹಚ್ಕೊಂಡು ಒಂದೆರಡು ದೋಸೆ ಮಾಡ್ಕೊಂಡು ತಿಂದಿದ್ದೆ, ಒಬ್ಬಳೇ ಅಲ್ಲ ಅಂಥೇಳಿ. ಇಲ್ಲ, ಆ್ಯಕ್ಚುಲಿ ದೋಸೆನೂ ಮಾಡ್ಕೊಂಡಿರಲಿಲ್ಲ ನಾನು, ಉಪವಾಸ ಇದ್ದೆ ಅನ್ಸುತ್ತೆ ಮೇ ಬಿ. ಹಾಂ, ಮಂಗಳವಾರ ಸಂಕಷ್ಟಿ ಇತ್ತಲ್ಲ, ಹಾಗಾಗಿ ನಾನು ಇವತ್ತಲ್ಲೇ ಗುರುವಾರ ಇವತ್ತು ಎಡಿಟ್ ಮಾಡಿ ಹಾಕ್ತಾ ಇದ್ದೀನಲ್ಲ, ನಂಗೆ ನೆನಪೇ ಇಲ್ಲ ಅದು.
ಏನಾಯಿತು ಅಂದರೆ ಅದೇ ಮಂಗಳವಾರ ಉಪವಾಸ ಇದ್ದೆ ಅನ್ಸುತ್ತೆ. ಹಾಂ, ಮಂಗಳವಾರ ಸಂಕಷ್ಟ ಇದ್ದಿದ್ದಕ್ಕೇ ನಾನು ಉಪವಾಸ ಇದ್ದೆ ನಾನು. ಸೊ ಹಾಗಾಗಿ ಏನೂ ಮಾಡ್ಕೊಂಡಿರಲಿಲ್ಲ. ಅದೇ ನೆನಪಿಲ್ದೇ ಬೆಳಗ್ಗೆ ದೋಸೆ ತಿಂದುಬಿಟ್ಟಿದ್ದೆ. ಹೌದು, ಸ್ಟಾರ್ಟಿಂಗೇ ಹೇಳಿದ್ದೀನಿ ನೋಡಿ, ನೆನಪಿಲ್ದೇ ದೋಸೆ ತಿಂದುಬಿಟ್ಟಿದ್ದೆ ನಾನು. ಬಟ್ ಏನೂ ಮಾಡೋಕ್ಕಾಗಲ್ಲ, ಒನ್ ಟೈಮ್ ಮಾರ ಉಪವಾಸ ಮಾಡೋಣ ಅಂತ ಹೇಳಿ. ಹೌದು, ಮಧ್ಯಾಹ್ನ ಏನೂ ತಿಂದಿದ್ದಿಲ್ಲ ನಾನು, ಬೆಳಗ್ಗೆ ಮಾತ್ರ ತಿಂದಿದ್ದೆ. ಹಾಗಾಗಿ ಮತ್ತೀಗ ನೈಟಿಗೆ ಅಡುಗೆ ಮಾಡಿಟ್ಬಿಡೋಣ. ನನಗೂ ಅಲ್ಲೇ ಆಲ್ರೆಡಿ ಹೊಟ್ಟೆ ಹಸಿವು ಅನಿಸ್ತಾ ಇತ್ತು, ದೇವಸ್ಥಾನಕ್ಕೆ ಹೋಗಿ ಬಂದು ಊಟ ಮಾಡಿದ್ರೆ ಆಯಿತು ಅಂತಂದು ಪಕ್ಕಕ್ಕೆ ಟೀ ಇಟ್ಟೆ ನೋಡಿರಿ, ಇಟ್ಕೊಂಡೆ. ಬಟ್ ಅದು ಹೆಂಗೆ ಹೇಳೋದು, ಮಾಡೋ ಟೈಮಲ್ಲಿ ಇಟ್ಬಿಡೋಣ ಟೀಗೆ ಅಂತ ಅನಿಸ್ಬಿಡುತ್ತೆ. ಟೀಗೆ ಇಟ್ಟಿದ್ದೆ ನಾನು, ಅದೇ ಈ ಪಲ್ಯ ಮಾಡಿಬಿಡೋಣ, ಅವರು ಬರಲಿ, ಅವರು ಬಂದ ಮೇಲೆ ಟೀ ಮಾಡ್ಕೊಂಡ್ರಾಯ್ತು ಅಂಥೇಳಿ ಫಸ್ಟ್ ಪಲ್ಯಗೆಲ್ಲ ಹಾಕ್ಕೊತ ಇದ್ದೆ ನೋಡಿರಿ. ನಮ್ದು ಇದು ಬಾಣಲಿ ಒಂದು ಸುಮಾರು ಜನ ಹೇಳ್ತಾನೆ ಇದ್ದರು, ಹೇಳಿಲ್ಲ ನನ್ನ ಹತ್ರ ಆ್ಯಕ್ಚುಲಿ. ಏನಂತ ಹೇಳಿದರೆ, ನನ್ನ ಬಾಣಲಿ ಇದನ್ನ ಈ ಬಾಣಲಿ ಇದಾವೆ ನನ್ನ ಹತ್ರ, ಮಣ್ಣಿಂದೊಂದು ಅಲ್ಯೂಮಿನಿಯಂ ಯೂಸ್ ಮಾಡ್ಬಾರ್ದು ಅನ್ನೋದಕ್ಕೆ ಮಣ್ಣಿಂದೊಂದು ತೊಗೊಂಬಂದೆ. ಅದಾದಮೇಲೆ ಒಂದು ಐರನ್ ಕಬ್ಬಿಣದ್ದೊಂದು ತೊಗೊಂಬಂದೆ. ನನ್ನ ಮಣ್ಣಿಂದ್ರಾಗ ಅಂತ ಹೇಳಿದರೆ ಸ್ವಲ್ಪ ಸ್ವಲ್ಪ ಪಲ್ಯ ಮಾಡೋಕ್ಕಂತೂ ನಂಗೆ ಸರಿನೇ ಆಗಂಗಿಲ್ಲ ಅದು. ಹಂಗಾಗಿ ಯೂಸ್ ಮಾಡಿರ್ತೇನೆ ಮಣ್ಣಿಂದ ಯಾವಾಗಾರ ಒಂದೊಂದು ಟೈಮ್. ಇನ್ನೊಂದು ಏನಾಕತಿ ಅಂತ ಹೇಳಿದ್ರೆ ಅದನ್ನು ಭಾಳ ಟೈಮ್ ಹಿಡಿತೈತ್ರಿ ಅದು, ಗ್ಯಾಸ್ ಭಾಳ ವೇಸ್ಟ್ ಆಕತಿ ಕಾಯ ಮಠ ಅಂತಂದ್ರೆ. ಅರ್ಜೆಂಟಿಗೆ ಅಂದ್ರೆ ಅದು ಗ್ಯಾಸನ್ನು ವೇಸ್ಟ್ ಅನ್ನೋ ಕಾರಣಕ್ಕೆ ಅದನ್ನು ಯೂಸ್ ಮಾಡಲ್ಲ. ಇನ್ನು ಐರನ್ ಅಂತ ಹೇಳಿದ್ನಲ್ಲ, ಅದು ಐರನಿಂದ ಏನಾಗೈತಿ ಅಂತ ಹೇಳಿದ್ರೆ ನನಗೆ ಅದು ಇನ್ನೂ ಏನೋ ಅದಕ್ಕೆ ಅದು ಸ್ಟಾರ್ಟಿಂಗ್ ಮೆಥಡ್ ಬೇರೆ ಐತದು. ಅದು ಎಷ್ಟು ಮಾಡಿದ್ರೂ ಆ ಮೆಥಡ್ ನನಗೆ ಕ್ಲಿಯರ್ ಅಂತ ಅನ್ಸವಲ್ದು, ಅದು ಜಂಗ್ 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 ಅಂತನ ಅನ್ಸಾಕತ್ತೈತಿ. ಹಾಗಾಗಿ ಈ ಬಾಣಲಿ ಒಂದು ಚೇಂಜ್ ಮಾಡ್ಬೇಕಾಗೈತೆ ನಾನು. ಅದೊಂದು ಸ್ವಲ್ಪ ತುಕ್ಕು ಹಿಡ್ದೈತಿ, ಭಾಳ ವರ್ಷದ ಆತು ಅಲ್ಲಿ ಆಲ್ರೆಡಿ ಇವ್ರು ಇದ್ದಾಗಿಂದ ಯೂಸ್ ಮಾಡಕತ್ತಿರೋದು ಅದು. ಪಾಪ ಎಷ್ಟು ದಿನ ಬರ್ತೈತೆ ಹೇಳ್ರಿ ಅದು. ಪಲ್ಯ ಎಲ್ಲ ರೆಡಿ ಆಯ್ತು ನೋಡ್ರಿ. ಮಾಮೂಲಿ ಯಥಾಸ್ಥಿತಿ ಹೆಂಗೆ ಮಾಡ್ಕೊತೀವಿ ದಿನ ಹಂಗೆ ಸೋರೆಕಾಯಿ ಪಲ್ಯ ಮಾಡಿಟ್ಟೆ. ಒಂಥರ ಘಮ್ ಅಂತ ಟೇಸ್ಟು ಚೆನ್ನಾಗಿ, ಅಲ್ಲ ಸ್ಮೆಲ್ ಚೆನ್ನಾಗಿ ಬರ್ತಾಯಿತ್ತು, ಬಟ್ ಟೇಸ್ಟ್ ಏನು ನೋಡಲಿಲ್ಲ ನಾನು. ಅದಾದಮೇಲೆ ಇನ್ನೇನು ಚಪಾತಿ ಒಂದಿಷ್ಟು ಮಾಡಿಕೊಟ್ಬಿಡೋಣ. ಚಾನು ಕುಡ್ದೆ ರೀ ನಾನು, ಪಲ್ಯಕ್ಕೆ ಇಟ್ಕೊಂಡು ಚಹಾ ಕುಡಿದ್ವಿ. ಚಹಾ ಕುಡಿಯೋದೇನು ದಿನ ವಿಡಿಯೋ ಮಾಡ್ಕೊಳೋದಂತ ವಿಡಿಯೋ ಏನು ಮಾಡ್ಕೊಲಿಲ್ಲ. ಚಹಾ ಕುಡಿದು ಒಂದು 5-10 ನಿಮಿಷ ಕುತ್ಕೊಂಡು ಅವ್ರ ಜೊತೆ ಮಾತಾಡಿ, ಅದಾದಮೇಲೆ ಇವತ್ತು ಹಿಂಗೆ ನೀನು ಹೋಗೋಕ್ಕಾಗಲಿಲ್ಲ, ಇವತ್ತು ಹೋಗ್ತೀನಿ ದೇವಸ್ಥಾನಕ್ಕೆ ಅಂತ ಹೇಳಿ ಚಪಾತಿ ಮಾಡಿರ್ತೀನಿ, ಊಟಕ್ಕೆ ಕೊಟ್ಟ ಹೋಗ್ಕಂತ ತಗೋ ಅಂತ ಹೇಳಿ ಒಂದು 8 ಗಂಟೆ ಹಂಗೆ ಹೋದೆ ನೋಡಿರಿ. 8 ಗಂಟೆ ಮೇಲೇ ಹೋದೆ, 8 ಗಂಟೆ 5 ನಿಮಿಷದ ಮೇಲೇ ಆಗಿತ್ತು. ಹಾಗಾಗಿ ಇದು ನೋಡ್ರಿ ತುಪ್ಪದ ಭರಣಿ, ಲಾಸ್ಟ್ ಟೈಮ್ ನಿಮ್ಗೆ ಹಾಕಿದ್ನಲ್ಲ ಊರಿಂದ ತಂದಿದ್ದೆ ಅಂತ ಹೇಳಿ. ನಾವು ಗ್ಲಾಸ್ ಒಳಗೆ ಹಾಕಿ ತುಪ್ಪ ಕಾಸ್ಕೊಂತಿದ್ದೆ. ನಮ್ಮ ಮನ್ಯಾಗ ಡೈಲಿ ಇವ್ರಿಗೆ ರೈಸಿಗೆ ತುಪ್ಪ, ಚಪಾತಿಗೆ ತುಪ್ಪ, ಒಟ್ಟಲ್ಲಿ ರೊಟ್ಟಿ ತಿನ್ಬೇಕಾದ್ರೂ ಚಟ್ನಿ ಜೊತೆಗೆ ತುಪ್ಪ ಹಚ್ಕೊಂಡು ತಿಂತಾರಲ್ಲ, ಹಾಗಾಗಿ ತುಪ್ಪ ಸೈಡಿಗೆ ಬೇಕೇ ಬೇಕು. ಹಂಗಂದು ಅದೊಂದು ತೊಗೊಂಬಂದಿದ್ದೆ. ಒಂದು ಒಂದು ಅವ್ರಿಗೊಂದು 4, ನಂಗೊಂದು 2 3 ಮಾಡ್ಕೊಂಡ್ರೆ ಆಯ್ತು ಚಪಾತಿನ ಅಂತಂದು ಒಂದು 5-6 ಚಪಾತಿ ಮಾಡಿದ್ನಿ ರೀ.
ನಮ್ಮ ಮನ್ಯಾಗ ಏನಂದ್ರೆ ಚಪಾತಿ ಹಿಂಗೆ ರೌಂಡ್ ಮಾಡಿ ಅದನ್ನು ಮತ್ತು ಅದ್ರೊಳಗೆ ಎಣ್ಣೆ ತುಪ್ಪ ಏನರ ಹಚ್ಚಿ ಮಡ್ಚಿ ಹಿಂಗೆ ಮೆತ್ತಗೆ ಬೇಯಿಸ್ಬೇಕ್ರಿ. ಇಲ್ಲ ಅಂದ್ರೆ ನಮ್ಮ ಮನ್ಯಾಗ ರಾಜು ತಿನ್ನಕ್ಕೆ ಇಷ್ಟನ ಪಡಲ್ಲ. ಸ್ವಲ್ಪ ಲೇಯರ್ ಲೇಯರ್ ಥರ ಬರಲಿ ಅಂತಾನೆ. ನನಗೆ ಅಷ್ಟು ಲೇಯರ್ ಲೇಯರ್ ಥರ ಅಂತ ಬರಂಗಿಲ್ಲ ಅವು. ಒಂದು ಲೆಕ್ಕಕ್ಕೆ ಸ್ಮೂತಾಗಿ ಚೆನ್ನಾಗಾಗಿರ್ತಾವೆ. ನಾವು ಚಪಾತಿನ ಗೋಧಿ ಹಾಕ್ಸಿನ ಮಾಡೋದು. ನೋಡಿರಿ ನೀವು ಹಿಂದೆಲ್ಲ ನಂಗೆ ಗೋಧಿ ತೊಗೊಂಬಂದು ಸ್ವಚ್ಛ ಮಾಡಿ ಚಪಾತಿ ಹಿಟ್ಟು ಹಾಕ್ಸೋದು. ಚಪಾತಿ ಹಿಟ್ಟಂತೂ ತರಂಗಿಲ್ಲ, ಗೋಧಿ ತೊಗೊಂಬಂದನ ಯಾವಾಗಲೂ ಹಿಟ್ಟು ಹಾಕ್ಸೋದು. ಚಪಾತಿ ಹಿಟ್ಟು ಅಂದ್ರೆ ಮಿಕ್ಸ್ ಇರ್ತೈತೆ ಅದ್ರೊಳಗೆ ಮೈದಾ ಅಂಥೇಳಿ ಅದನ್ನೂ ತರಾಕೂ ಬಿಡಂಗಿಲ್ಲ ನಮ್ಮ ಮನ್ಯಾಗ ಇವರು. ಆಮೇಲೆ ನಾನು ನೋಡಾಕ ಕುಂತಿದ್ರಂತ ಫೇಸ್ಬುಕ್ ಒಳಗೆ ಅವು ಫನ್ನಿ ಫನ್ನಿ ಕಾಮಿಡಿ ವಿಡಿಯೋಸ್ ಬರ್ತಾ ಇರ್ತಾವಲ್ರಿ, ಅವು ಇವು ಅನ್ಕಂತ ಅದನ್ನೇನೋ ತೋರ್ಸಕ್ಕಂತ ಬಂದಿದ್ರು ಇಲ್ಲಿ ನೋಡ ಅಂಥೇಳಿ. ನಾನು ಅದು ನೋಡಿ ನಕ್ಕಂತ ಚಪಾತಿ ಮಾಡಾಕ ಕುಂತಿದ್ದೆ. ನಾನು ಮಾಡಾಕ ಕುಂತೇನಿ ಅಂದ್ರೆ ಅಲ್ಲಿ ಏನಾರ ಅವರು ಕಾಮಿಡಿ ಹಚ್ಕೊಂಡು ಹಂಗೆ ಹಿಂಗೆ ಅಂತ ಇರ್ತಾರೆ. ಸೊ ಅದನ್ನ ಕೇಳ್ಕೊಂತನ ನಾನು ಅಡ್ಗೆ ಮಾಡ್ತಾ ಇರ್ತೇನೆ ನೋಡ್ರಿ. ಅವ್ರು ಬರ್ತಿದ್ರು, ಹೆಲ್ಪ್ ಮಾಡ್ತಿದ್ರು. ಅವ್ರು ಬರೋದ್ರಾಗ ಇವತ್ತು ಆಲ್ರೆಡಿ ಪಲ್ಯ ಮಾಡಿ ಇಟ್ಬಿಟ್ಟಿದ್ನಲ್ಲ ನಾನು, ಹಾಗಾಗಿ ಸೊ ಸ್ವಲ್ಪ ಬೇಗನ ಆಗ್ಬಿಡ್ತು. ನಾ ಸ್ವಲ್ಪ ಬೇಗನೆ ಹೋಗ್ಬೇಕಲ್ಲ ದೇವಸ್ಥಾನಕ್ಕೆ ಅಂತಂದು ಹಿಂಗಾಗಿ ಒಂದು ಐದಾರು ಚಪಾತಿ ಉದ್ದಿದೆ ನೋಡ್ರಿ. ಈ ವಿಡಿಯೋ ಏನಾರು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಿಂಗೆ ಪಕ್ಕ ಇರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಫೈನಲಿ ಚಪಾತಿ ರೆಡಿ ಆಗಕತ್ತಾವ, ಬರ್ರಿ ಎಲ್ಲರೂ ಊಟ ಮಾಡೋಣ. ನಾ ದೇವಸ್ಥಾನಕ್ಕೆ ಹೋಗಿ ಬಂದಾಗ ಊಟ ಮಾಡೋದು. ಸೊ ನೀವೆಲ್ಲರೂ ಬರ್ರಿ, ಊಟ ಮಾಡಿರಿ. ಸೊ ಅದು ಇಂಟು 2 ಇಟ್ಟೆ, ಅದು ವಿಡಿಯೋ ಭಯಂಕರ ಆಗ್ಬಿಟ್ಟಿತ್ತು. ಅಲ್ಲಿ ಒಂಚೂರು ಏನಾಯ್ತಂದ್ರೆ ಕೈ ಬಡ್ದ್ಬಿಡ್ತು ನಂದು. ಚಪಾತಿ ಎಲ್ಲ ಮಾಡಿಟ್ಟು ದೇವಸ್ಥಾನಕ್ಕೆ ಬಂದೆ ನೋಡ್ರಿ. ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪ್ರಸಾದ ಗಣೇಶಿಗೆ ಉಸುಲಿ ಅಂತ ಹೇಳ್ತಾರಲ್ಲ ಕಡ್ಲಿಕಾಳ್ದು, ಸೊ ಆ ಪ್ರಸಾದ ಕೊಟ್ಟರು, ತೊಗೊಂಡು ಮನೆಗೆ ಬಂದೆ ನೋಡ್ರಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. Thank you, thank you for watching.